ನೆರೆಪೀಡಿತ ಗ್ರಾಮ ವಿಠಲಾಪುರಕ್ಕೆ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಭೇಟಿ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ವಿಠಲಪುರ ಗ್ರಾಮವು ಸಿಂಗಟಾಲೂರು ಏತ ನೀರಾವರಿ ಹಿನ್ನೀರಿನಿಂದ ಗ್ರಾಮಕ್ಕೆ ನುಗ್ಗಿದ ತುಂಗಭದ್ರಾ ನೀರಿನಿಂದ ಸುಮಾರು 15ಕ್ಕೂ ಹೆಚ್ಚು ಕುಟುಂಬಗಳ ಜಲಾವೃತಗೊಂಡಿದ್ದು, ಜಲಾವೃತಗೊಂಡ ಕುಟುಂಬಗಳಿಗಾಗಿ ಸರ್ಕಾರಿ ಶಾಲೆಯಲ್ಲಿ ಗಂಜಿ ಕೇಂದ್ರ ತೆರೆಯಲಾಗಿದ್ದು, ಗಂಜಿ ಕೇಂದ್ರಕ್ಕೆ ಫುಡ್ ಕಿಟ್ಗಳನ್ನು ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ, ಗದಗ ಜಿಲ್ಲಾ ಎಸ್ಪಿ ಬಿಎಸ್ ನೇಮಗೌಡರ್, ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ್ ಮಾಲಗಿತ್ತಿ, ಸಿಪಿಐ ಮಂಜುನಾಥ್ ಕುಸ್ಗಲ್ ವಿತರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಶೀಘ್ರವೇ ಮನೆ ಕಳೆದುಕೊಂಡ ಕುಟುಂಬಗಳಿಗೆ ತಲಾ 5,000 ವಿತರಿಸಬೇಕು, ಜೊತೆಗೆ ನೀರಿನ ಪ್ರಮಾಣ ಕಡಿಮೆಯಾಗುವವರೆಗೂ ನೆರೆಪೀಡಿತರು ಗಂಜಿ ಕೇಂದ್ರದಲ್ಲಿ ವಾಸವಿರುವಂತೆ ಸೂಚಿಸಿದರು ಹಾಗೂ ನಿರಾಶ್ರಿತರಿಗೆ ಆರೋಗ್ಯಕ್ಕಾಗಿ ವೈದ್ಯಾಧಿಕಾರಿಗಳ ತಂಡ ನೆರೆ ಹಾವಳಿ ಕಡಿಮೆಯಾಗುವವರೆಗೂ ಸ್ಥಳದಲ್ಲೇ ಇರುವಂತೆ ಸೂಚಿಸಿದರು. ಹಾಗೆ ಮನೆ ಕಳೆದುಕೊಂಡಂತ ಕುಟುಂಬಸ್ಥರಿಗೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕೆಂದರು. ಗಂಜಿ ಕೇಂದ್ರದಲ್ಲಿ ಸತತವಾಗಿ ಊಟ ವ್ಯವಸ್ಥೆ ಇರಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಕೊರಳಹಳ್ಳಿ, ಶಿರನಹಳ್ಳಿ, ಸಿಂಗಟಾಲೂರು ಗ್ರಾಮಗಳ ಕೆಲವೊಂದು ಇಷ್ಟು ರೈತರ ಬೆಳೆಗಳು ಕೂಡ ಜಲಾವೃತಗೊಂಡಿದ್ದು ಕಂಡುಬಂದಿದೆ.
ಓಕೆ. ಪುಣ್ಯಕ್ಕ ಮಳೆ ಇಲ್ರಿ. ಅಂದ್ರೆ ಮಳೆ ಇದ್ರ ಥಂಡಿ ಇರ್ತಿತ್ತು, ನಿಮ್ಗೆ ಇಲ್ಲಿ ಇರಾಕನು ತೊಂದರೆ ಆಗ್ತಿತ್ತು.
ಹ್ಞೂ ರೀ. ಹ್ಞೂ. ಮತ್ತು ಮತ್ತು ನಿನ್ನೆಲ್ಲ ಆಡು ದನ ಎಲ್ಲ ಇಲ್ಲೇ ಕಟ್ಕೊಂಡು ಮಕ್ಕೊಂಡೇವು.
ಮಳೆ ಇಲ್ಲಲ್ಲ. ಓಕೆ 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 ಅವರು ಸ್ಕೂಲ್ ಮಾಸ್ಟರ್ ನಿಮ್ಗೆ ಅನುಕೂಲ ಮಾಡ್ಕೊಟ್ಟಾರ.
ದೊಡ್ಡ ಅನುಕೂಲ ಆಗೈತೆ.
ಹಾ.
ಅವ್ವ ಅಂದ ಬೊಮ್ಮೆ.
ಅಂದ್ರೆ ಈಗ ಸ್ವಲ್ಪ ಮನೆ ಸಮೀಪ ಇದ್ರಲ್ಲ ನಿಮ್ಗೆ ಹಂಗೇನು ಇದಾಗಲ್ಲ. ಬಹಳ ದೂರ ಹೋಗಿರಂಗಿತ್ತಂದ್ರ ಸಾಮಾನ್ ತಗೊಂಡು ಹೋಗೋದು, ದನ ತಗೊಂಡು ಹೋಗೋದು ಇತ್ತಂದ್ರೆ ಸ್ವಲ್ಪ ತೊಂದರೆ ಅನಿಸ್ತದೆ.
ಹ್ಞೂ ರೀ. ಹ್ಞೂ. ಈ ಮತ್ತೆ ಏನಾರು ಮಾಡಿ.
ಹಿಂಗ ಮನೆ ಬಿಟ್ಟು ಬಂದಿದ್ದು ಎರಡನೇ ಸಲ ಏನಿದು?
ಮೂರ್ ಸಲ ಮೂರ್ ಸಲ.
ಹಾ, ಮೂರನೇ ಸಲ.
ಹ್ಞೂ.
2019, 2009, 19, ಇದು ಮೂರ್ ಸಲ.
ಇಲ್ಲ ಇಲ್ಲ ಸರ. 2012ರಾಗಿಂತನ, 2012ನೇ ಇಸ್ವಿಗಿಂತನ ಇದ ಸೇಮ ಹೆಂಗಾಗಿತ್ತು.
ಹಾ.
ಬರೇ ಮನೆ ಬಿಡೋದು, ಬರೋದು, ಗಂಜಿ ಕೇಂದ್ರ ತಗೋದು, ಉಣ್ಣೋದು, ಹೋಗೋದು.
6 ತಿಂಗಳು ಇದ್ದಿದ್ದೇವೆ ರೀ ನಾವು.
ಹಾ.